ಈಗ ನಂಗೂ ಊರಿಗೆ ಹೋಗೋ ಥರ ಆಗ್ತಿದೆ.
ಎಂದಕ್ಕೆ?
ಇದು ನಂಗೆ ಮನೆಗೆ ಹೋಗ್ತೀನಿ.
ನಂಗನೆ ಸಾಕದಂಗೆ ಇದ್ದಲ್ಲ. ನನಗೆ ಪ್ರಾಣಿಗಳು ತುಂಬ ಸಾರವಳಿ ನೋಡಿ. ಒಂದಲ್ಲ ಒಂದು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಒಂದು ನಾವು ಸಾಕಿದ್ದು ಅಥವಾ ನಮ್ಮನ್ನೇ ಹುಡ್ಕೊಂಡು ಬರುತ್ತೆ, ಇಲ್ಲ ಅಂದರೆ ಒಂದು
ದೊಡ್ಡ ರೆಪ್ಪೆ.
ಹಾಗೆ ಇರ್ತದೆ ಅದ್ರ ಕಣ್ಣೆಲ್ಲ. ಹಸು ಅಂದರೆ ನನಗೆ ಮುಂಚೆಯಿಂದ ತುಂಬ ಇಷ್ಟ ಆಗಿತ್ತು. ನಾನು ಚಿಕ್ಕವಳಿರುವಾಗಿಂದನೂ ನನಗೆ ಹಸು ಅಂದರೆ ತುಂಬ ಇಷ್ಟ. ಇದು ಬರ್ತಾ ಇರೋದು ತುಂಬ ಖುಷಿ ಆಗ್ತಿದೆ.
ನಾಲ್ಕು ರಾಶಿ ಇದೆ.
ತಿಂದು ಮುಗಿಸ್ತಾ ಎಲ್ಲ ಖಾಲಿ ಮಾಡಿ ತಿಂದು ಮುಗಿಸ್ತಾ ಅಂತೂ ಮಾಡ್ತಿಲ್ಲ ಅದು.
ಇನ್ನೂ ಸ್ವಲ್ಪ.
ಭಾಳ ಗರಿತೈತೆ ನೋಡಿ.
ಬಾರ್ಗಲ್ಲಿ. ಖಾಲಿ ಮಾಡು.
ನೋಡಿ, ಆರುಷಿ ಹೊಸ ಸ್ಟೂಡೆಂಟ್ ಸಿಕ್ಕಿದೆ.
ಗುಂಡಣ್ಣ.
ನೋಡಿ, ಇವಾಗ ಸುಂದರಿ ಹೊರಟಿತ್ತು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೆಟೊನ ಈ ರೀತಿ ಸೀಳ್ಕೊಂಬಿಟ್ಟು ಇವಾಗ ಇದನ್ನ ಬೇಯಿಸೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸೀಳ್ಕೊಂಡು ಬೇಯಿಸ್ಕೊಂಡ್ರೆ ಬೇಗ ಬೇಯತ್ತೆ. 2 ಟೊಮೆಟೊ ತಗೊಂಡಿದ್ದೀನಿ ನಾನು. ನೋಡಿ, ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ಉರಿ ತೆಕ್ಕೊಂಡ್ಬಿಡೋಣ. ಈಗ ಬೆಳಿಗ್ಗೆ 5:30 ಆಗ್ತಾ ಇದೆ. ನಾನಿವತ್ತು ಖುಷಿಗೆ ಲಂಚ್ ಬಾಕ್ಸಿಗೆ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ.
ಮಕ್ಕಳಿಗೆ ಕಾಯಿ ನೀರಂದರೆ ತುಂಬಾ ಇಷ್ಟ, ಅದಕ್ಕೆ ಇದನ್ನ ಎತ್ತಿ ಇಡ್ತಾ ಇದ್ದೀನಿ. ಖುಷಿಗೆ ಇವತ್ತು NCC exam ಇರೋದ್ರಿಂದ ಅವಳು 6 ಗಂಟೆಗೆ ಹೋಗ್ತಾ ಇದ್ದಾಳೆ ಸ್ಕೂಲಿಗೆ. ಬೇಗ ಅವಳಿಗೆ ಲಂಚ್ ಬಾಕ್ಸ್ ರೆಡಿ ಆಗಬೇಕು. 6 ಗಂಟೆಗೆ ಹೋಗಿ ಅವಳು ಬರೋವಾಗ ಸಂಜೆ ಆಗಿಬಿಟ್ಟಿರುತ್ತೆ. ನೋಡಿ, ನಾನೊಂದು ಇಳಿಗೆ ಮಣೆ ತಗೊಂಡಿದ್ದೀನಿ. ಇದು ನೋಡಿ ಈ ರೀತಿ ಇದೆ. ಇಲ್ಲೊಂದು ಪಾತ್ರೆ ಇಟ್ಟಿದ್ದಾರೆ ಅವರು. ಹಾಗೆ ಈ ಥರ ನನ್ನ ಹತ್ರ ಕೆಳಗಡೆ ಕೂತ್ಕೊಂಡು ಮಾಡೋದು ಇದೆ. ಇದು ಮೇಲ್ಗಡೆ ನಿಂತಲ್ಲೇ ಕಾಯಿ ಹೆರಿಯೋದು, ತರಕಾರಿ ಹೆಚ್ಚೋದೆಲ್ಲ ಮಾಡ್ಬೋದೆಲ್ಲ ಆ ಥರ ಇದೆ. ಅದಕ್ಕೋಸ್ಕರ ತಗೊಂಡಿದ್ದೀನಿ ಇದನ್ನ. ಇದನ್ನ ನಾವು ಈ ಥರ ಗ್ಯಾಸ್ ಕಟ್ಟೆ ಮೇಲೆ ಹೀಗೆ ಇಟ್ಕೋಬೋದು. ಇಟ್ಕೊಂಡ್ಬಿಟ್ಟು ಇದಕ್ಕೆ ಕೆಳಗಡೆ ನೋಡಿ ಈ ರೀತಿ ಕಾಲುಗಳಿದೆ, ಹೀಗೆ ಇಟ್ಕೊಂಡು ಕಾಯಿನ ಹೆರ್ಕೋಬೋದು. ನನಗೆ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು, ಯಾಕಂದರೆ ನನಗೆ ಕೂತ್ಕೊಂಡು ಹೆರೆಯೋ ಮಣೆಯಲ್ಲೇ ಪ್ರಾಕ್ಟೀಸ್ ಆಗಿದೆ. ಇದು ಹೊಸದಾಗಿ ತಗೊಂಡಿದ್ದೀನಿ, ಇವತ್ತು ಫಸ್ಟ್ ಡೇ ನಾ ಇದರಲ್ಲಿ ಹೆರಿತಾ ಇರೋದು. ನನಗೆ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕಿದು.
ನಾನು ಹಾಕ್ಕೊಂಡಿರೋ ಡ್ರೆಸ್ ಇದು ಆವಾಸ ಬ್ರ್ಯಾಂಡ್. ಇದು ಲಾರ್ಜ್ ತೊಗೊಂಡಿದ್ದೆ, ಇವಾಗ ತುಂಬ ದೊಡ್ಡ ಆಗಿಬಿಟ್ಟಿದೆ ಇದು. ನನಗೆ ಒಳಗೆ ಕೊಳಗ ಥರ ಕಾಣಿಸುತ್ತೆ.
ಕಾಯಿ ಹೆರ್ಕೊಂಡಿದ್ದಾಯಿತು.
ನನ್ನ ಹತ್ರ ಆರಾಮಾಗಿ ಕೆಳಗಡೆ ಕೂತು ಕಾಯಿ ಹೆರಿಯುವಂಥ ಹೆರ್ಮಣೆ ಇದೆ. ಅದರಲ್ಲಿ ನಾನು ತುಂಬ ಫಾಸ್ಟಾಗಿ ಹೆರಿತೀನಿ. ನನಗೆ ಅದು ಚಿಕ್ಕ ಏಜಿಂದನೂ ಪ್ರಾಕ್ಟೀಸ್ ಇರೋದ್ರಿಂದ, ಇದು ಇವಾಗ ಹೊಸದಾಗಿ ತಗೊಂಡಿರೋದ್ರಿಂದ ಅಷ್ಟು ಫಾಸ್ಟಾಗಿ ಕೆರಿಯೋಕ್ಕೆ ಬರಲ್ಲ. ಆದರೂ ಚೆನ್ನಾಗಿದೆ, ಬೇಗನೆ ಕಾಯಿ ಹೆರ್ಕೋಬೋದು ಆರಾಮಾಗಿ. ಕೆಳಗಡೆ ಕೂತ್ಕೊಂಡು ಮಾಡೋದು ಬೇಜಾರಾದವರಿಗೆ ಚೆನ್ನಾಗಿರುತ್ತೆ.
ಒಂದು ಬೌಲ್ ಆಗುವಷ್ಟು ಕಾಯಿ ಹೆರ್ಕೊಂಡಿದ್ದೀನಿ. ನನಗೆ ಟೊಮೆಟೊ ಬಾತಿಗೆ ಕಾಯಿ ಹಾಲು ಹಾಕೋದಿಕ್ಕು ಅಂತ ಹೇಳ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ತೀನಿ. ಮಿಕ್ಸಿ ಜಾರಲ್ಲಿ ಕಾಯಿ ತುರಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಇದ್ರ ಹಾಲು ತೆಕ್ಕೊಳ್ತೀನಿ.
ಕಾಯಿ ಹೆರಿದಿದ್ದಾಗಿದೆ. ಕೆರ್ಮಣೆಯನ್ನು ಕ್ಲೀನಾಗಿ ತೊಳೆದು ಇಟ್ಬಿಡ್ತೀನಿ. ಈಗ ಆದ ತಕ್ಷಣ ಆ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಕೆಲಸ ಕಡಿಮೆ ಆಗುತ್ತೆ.
ಈಗ ಕಾಯಿ ಹಾಲನ್ನು ಸೋಸ್ಕೊಂಡ್ಬಿಡೋಣ. ಮರಿ ನೋಡಿ, ನಮ್ಮ ಬೆಕ್ಕಿನ ಮರಿ ಕಾಲು ಕೆಳಗೆ ಇರುತ್ತೆ ಅದು. ಮತ್ತೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಯಿ ಹಾಲು ತೆಕ್ಕೊಳ್ತೀನಿ. ಮೊದಲು ಗಟ್ಟಿ ಹಾಲು ತೆಕ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕಿದ್ಮೇಲೆ ಇದು ತೆಳುವಾಗಿ ಬರುತ್ತೆ. ಕಾಯಿ ಹಾಲು ತೆಕ್ಕೊಂಡಿದ್ದಾಯಿತು. ಈಗ ಟೊಮೆಟೊ ಹಣ್ಣಿನ ಸಿಪ್ಪೆ ತೆಕ್ಕೊಂಬಿಟ್ಟು, ಇದು ನೋಡಿ, ಸಿಪ್ಪೆ ತೆಕ್ಕೊಳ್ಳೋದು ತುಂಬ ಸುಲಭ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಬಿಸಿ ಇದೆ, ಆರಲಿ ಅದು. ಇವಾಗ ಟೊಮೆಟೊ ಜ್ಯೂಸ್ ತೆಕ್ಕೊಂಡಿದ್ದಾಗಿದೆ. ಇವಾಗ ಟೊಮೆಟೊವನ್ನು ರುಬ್ಕೊಂಡಂಥ ಮಿಕ್ಸಿ ಜಾರಲ್ಲಿ ನಾನೀಗ ಹಸಿ ಶುಂಠಿಯನ್ನು ಕ್ಲೀನಾಗಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ, ಸಿಪ್ಪೆ ತೆಗೆದು 1 ಇಂಚಷ್ಟು. ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ದೊಡ್ಡ ಚಮಚದಲ್ಲಿ 1 ಚಮಚದಷ್ಟು. ಹಾಗೆ 1 ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಲವಂಗ ಹಾಕ್ಕೊಳ್ತಾ ಇದ್ದೀನಿ 5ರಿಂದ 6ರಷ್ಟು. ನಂತರ ಚಕ್ರ ಮೊಗ್ಗು ಮತ್ತು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣಸು ಹಾಕ್ಕೊಂಡಿರೋದು. ಹಾಗೆ ಸ್ವಲ್ಪ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಸಿ ಬಟಾಣಿ ಹಾಕ್ಕೋಬೋದು. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂತ 2 ಚಿಕ್ಕ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೋಬೇಕು ಚೆನ್ನಾಗಿ.
ಈಗ ನಾನು ಬಾಸುಮತಿ ರೈಸ್ ಹಾಕ್ಕೊಳ್ತಾ ಇದ್ದೀನಿ. 1.5 ಲೋಟದಷ್ಟು ಕ್ಲೀನಾಗಿ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂಚೂರು ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ ಒಗ್ಗರಣೆ, ಅದರಲ್ಲಿ ಹುರ್ಕೋಬೇಕು. ಒಂದು ಸ್ವಲ್ಪ ಹುರ್ಕೋಬೇಕು. ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, 2 ಚಮಚದಷ್ಟು. ನೀವು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು. ಹಾಗೆ ಈಗ ಉದ್ದ ಗ್ಲಾಸಲ್ಲಿ 1 ಗ್ಲಾಸಷ್ಟು ಟೊಮೆಟೊ ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ತಕ್ಕೊಂಡಿರೋ ಲೋಟದಲ್ಲೇ 1 ಲೋಟದಷ್ಟು ಟೊಮೆಟೊ ಜ್ಯೂಸ್ ಮತ್ತು 1 ಲೋಟದಷ್ಟು ಕಾಯಿ ಹಾಲು ತಕ್ಕೊಂಡಿದ್ದೀನಿ. ನಾನಿಲ್ಲಿ 1.5 ಲೋಟದಷ್ಟು ಅಕ್ಕಿ ತಕ್ಕೊಂಡು ಇರೋದ್ರಿಂದ 1 ಲೋಟದಷ್ಟು ಟೊಮೆಟೊ ಜ್ಯೂಸು, 1 ಲೋಟ ಕಾಯಿ ಹಾಲು, ಈಗ 1 ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಲೋಟದಷ್ಟು ಆಯಿತು. ಇವಾಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. 2 ವಿಸಿಲ್ ಕುಗ್ಸ್ಕೊಂಡ್ರೆ ಸಾಕು. ಖುಷಿ ಇವತ್ತು NCC ಎಕ್ಸಾಮಿಗೆ ಹೊರಟಿದ್ದಾಳೆ.
ಇವತ್ತು ನಮಗೆ NCC exam ಇದೆ. ಸೇಂಟ್ ವಿನ್ಸೆಂಟ್ ಫಿಲೋಟಿ ಹೋಗ್ಬಿಟ್ಟು ಬರಿಬೇಕು. ಎಲ್ಲ ರೆಡಿ ಆಗಿದ್ದೀವಿ, ಗೊತ್ತಿಲ್ಲ.
ನೀವು ಕೂಡ ಒಮ್ಮೆ ಇದೇ ರೀತಿ ಟೊಮೆಟೊ ಬಾತ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಕಾಯಿ ಹಾಲೆಲ್ಲ ಹಾಕಿರ್ತೀವಲ್ವ, ಒಳ್ಳೆ ರುಚಿ ಕೊಡುತ್ತೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ ಅಂತೇಳಿ. ಇದಕ್ಕೆ ಬಾಸುಮತಿ ರೈಸೇ ಹಾಕಬೇಕಂತಿಲ್ಲ, ಊಟದಕ್ಕಿಯಲ್ಲೂ ನಾವು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಈ ರೀತಿ ಉದುರು ಉದುರಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಇದನ್ನ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಡಿಫ್ರೆಂಟ್ ಆಗಿರುತ್ತೆ ಇದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಖುಷಿ ಕಳಿಸಾದ್ಮೇಲೆ ಮನೆ ಮುಂದೆಲ್ಲ ತುಂಬ ಎಲೆ ಬಿದ್ದಿತ್ತು, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದೆ. ಇವಾಗ ಇಲ್ಲಿ ಬಾಲ್ಕನಿ ನಿಂತು ಗ್ಲಾಸ್ ಎಲ್ಲ ತೊಳಿತಾ ಇದ್ದೀನಿ. ನೀರು ಹಾಕಿದ್ದು ಕೆಳಗಡೆ ಬೀಳತ್ತೆ, ಅದಕ್ಕೋಸ್ಕರ ಅಲ್ಲಿ ಗುಡಿಸ್ಕೊಂಬಿಟ್ಟು ಇಲ್ಲಿ ಕ್ಲೀನ್ ಮಾಡಿ ಆಮೇಲೆ ಹೋಗ್ತೀನಿ. ಇಲ್ಲಿ ಧೂಳೆಲ್ಲ ಇರುತ್ತಲ್ಲ, ಕೆಲವೊಮ್ಮೆ ಪಾರಿವಾಳ
ಗಲೀಜು ಮಾಡಿಟ್ಟಿರುತ್ತೆ, ಅದೆಲ್ಲ ಬೀಳತ್ತೆ ಅಂತೇಳ್ಬಿಟ್ಟು ಇಲ್ಲಿ ತೊಳೆದು ಕ್ಲೀನ್ ಮಾಡಿನೇ ನಾನು ಕೆಳಗಡೆ ಹೋಗ್ತೀನಿ. ಇದು ಸ್ವಲ್ಪ ಚಿಕ್ಕದಾಯಿತು ಅಂತೇಳ್ಬಿಟ್ಟು ಇದಕ್ಕೊಂದು ಸ್ಟಿಕ್ ಹಾಕ್ಕೊಂಡಿದ್ದೀನಿ, ನೀರು ಎಳೆಯೋದಕ್ಕೆ ಚೆನ್ನಾಗಿರುತ್ತೆ. ಗ್ಲಾಸ್ ತುಂಬ ಉದ್ದ ಇರೋದ್ರಿಂದ ನನಗೆ ಕೈಗೆ ಎಟ್ಕಲ್ಲ, ಅದಕ್ಕೋಸ್ಕರ ಇದಕ್ಕೊಂದು ಕೋಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಗಾಳಿ ತುಂಬ ಬೀಸತ್ತಲ್ವ, ಧೂಳು ತುಂಬಾ ಜಾಸ್ತಿ ಬರುತ್ತೆ. ಇಲ್ಲಿ ಪ್ರತಿದಿನ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ನೋಡೋಕ್ಕಾಗಲ್ಲ. ಹಾಗೆ ಪಾರಿವಾಳ ಕೂಡ ಗಲೀಜು ಮಾಡ್ತಾ ಇರುತ್ತೆ. ಪ್ರತಿದಿನ ಬೆಳಿಗ್ಗೆ ನಾನಿಲ್ಲಿ ಕ್ಲೀನ್ ಮಾಡಿಕೊಳ್ಳೇಬೇಕು, ಅದಕ್ಕೋಸ್ಕರ. ಇಲ್ಲಾಂದರೆ ದಿನ ಬಿಟ್ಟು ದಿನ ಮಾಡಿದ್ರೂ ಆಗ್ತಾಯಿತ್ತು.
ಮನೆ ಸುತ್ತಮುತ್ತಲು ಕ್ಲೀನ್ ಮಾಡಿ ನೋಡಿ, ಒಂದು ಚೀಲ ಒಣಗಿದಂಥ ಎಲೆ ಸಿಕ್ಕಿದೆ. ಕವರ್ ಅದು ಇದು ಎಲ್ಲ ಬಿದ್ದಿರೋದನ್ನ ಇನ್ನೊಂದು ಕಡೆ ಎತ್ತಿಟ್ಟಿದ್ದೀನಿ. ಇದು ಗೊಬ್ಬರ ಮಾಡೋದಕ್ಕೆ ಅಂತ ಬಳಸ್ತಾ ಇರುವಂಥ ಎಲೆ. ಇವಾಗಂತೂ ನನಗೆ ಒಂದೊಂದು ದಿವಸಕ್ಕೆ ಒಂದೊಂದು ಚೀಲ ಎಲೆ ಸಿಗುತ್ತೆ, ಅಷ್ಟೊಂದು ಎಲೆ ಬೀಳತ್ತೆ. ಹೊರಗೆಲ್ಲ ಗುಡಿಸಿ ತೊಳೆದಿದ್ದು ಆಯಿತು. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು. ಕೆಲವೊಂದಿಷ್ಟು ಎಲೆಗಳನ್ನು ಗಿಡದ ಬುಡದಲ್ಲಿ ಹಾಕ್ಕೊಟ್ಟಿದ್ದೀನಿ. ಈ ರೀತಿ ಗಿಡದ ಬುಡದಲ್ಲಿ ಹಾಕ್ಕೊಟ್ರೆ ಕಳೆ ಗಿಡಗಳು ಹುಟ್ಕೊಳ್ಳಲ್ಲ, ಹಾಗೆ ಗಿಡಕ್ಕೆ ಗೊಬ್ಬರನೂ ಆಗತ್ತೆ ಅಂತ ಹಾಕ್ಕೊಟ್ಟಿದ್ದೀನಿ. ಇನ್ನು ಆ ಕಡೆ ಕೂಡ ಹಾಕ್ಕೊಡ್ಬೇಕು. ಅಲ್ಲಿ ನಾನು ಹರವೆ ಬೀಜ ಹಾಕಿದ್ದೀನಿ, ಸೀಡ್ಸ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಇದು ಅವತ್ತು ನೆಟ್ಟಿದ್ನೆಲ್ಲ ಇಷ್ಟು ದೊಡ್ಡ ಆಗಿದೆ ಇದು. ಇಲ್ಲೆಲ್ಲ ಎಲೆ ಹಾಕಿದ್ದೀನಿ, ಕಳೆ ಗಿಡಗಳೆಲ್ಲ ಹುಟ್ಕೋಬಾರ್ದು ಅಂತೇಳಿ. ಆ ಕಡೆನೂ ಹಾಕಿದ್ದೆ. ಎಲೆ ಹಾಕಿಬಿಟ್ಟು ಮತ್ತೆ ಮೇಲೆ ಮಣ್ಣು ಮುಚ್ಚಿದ್ದೀನಿ. ಇಲ್ಲಿ ಒಂದು ಲೇಯರ್ ಎಲೆ ಹಾಕಿಬಿಟ್ಟು ಅದ್ರ ಮೇಲೆ ಮತ್ತೆ ಮಣ್ಣು ಮುಚ್ಚಿದ್ದೀನಿ, ಗೊಬ್ಬರ ಆಗತ್ತೆ ಗಿಡಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲೂ ಅಷ್ಟೇ. ಇವಾಗ ಮತ್ತೆ ಈ ಕಡೆನೂ ಮಣ್ಣು ಮುಚ್ಚಿಬಿಟ್ಟು ಮತ್ತೆ ಪುನಃ ಎಲೆಗಳನ್ನು ಹಾಕ್ಕೊಡ್ಬೇಕು.
ಹೊಸ ಮಣ್ಣು ಹಾಕಿದ ಮೇಲೆ ಅದ್ರ ಮೇಲೆ ಈ ರೀತಿ ಎಲೆ ಹಾಕೋದ್ರಿಂದ ನಾವು ನೀರು ಬಿಟ್ಟಾಗ ಮಣ್ಣೆಲ್ಲ ಸಿಡಿದು ಗೋಡೆ ಎಲ್ಲ ಗಲೀಜಾಯಿತು, ಮಣ್ಣೆಲ್ಲ ಕಡೆ ಸಿಡಿಯತ್ತೆ ಅನ್ನೋ ಪ್ರಾಬ್ಲಮ್ ಕೂಡ ಇರಲ್ಲ.
ನೋಡಿ, ಮನೆ ಸುತ್ತಮುತ್ತಲು ಎಲ್ಲ ಕಡೆ ಕ್ಲೀನಿಂಗ್ ಮಾಡಿದ್ದಾಗಿದೆ. ನಾಗಚಂಪ ನೋಡಿ ಎಷ್ಟೊಂದು ಹಾಕ್ಕೊಂಡಿದೆ ಅಂತ. ಇಲ್ಲೂ ಅಷ್ಟೇ ಸುತ್ತಮುತ್ತಲು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲೊಂದು ಎಕ್ಕೆ ಗಿಡ ಹುಟ್ಕೊಂಡಿದೆ, ಬಿಳೆ ಎಕ್ಕೆ. ಹಾಗೆ ಇಲ್ಲೂ ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ. ನೋಡಿ, ಎಲ್ಲ ಕಡೆ ಕ್ಲೀನ್ ಮಾಡಿ 7:30 ಒಳಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಕೂಡ ಮುಗಿದೋಯ್ತು ನಂದು. ಹಾಗೆ ಎಲ್ಲ ತೊಳೆದು ಮುಂದೆ ನೀರು ಹಾಕಿದ್ದೀನಿ, ಧೂಳು ಬರಬಾರ್ದು, ಚಳಿಗಾಲ ಅಲ್ವಾ, ತುಂಬ ಧೂಳು ಬರುತ್ತೆ. ಬೆಳಿಗ್ಗೆ ಬೇಗ ಎದ್ಬಿಟ್ಟು ನಮ್ಮ ಟೀಚರ್ ಕೂಡ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ನೋಡಿ. ಇವತ್ತು ಸಂಡೇ ಆದರೂ ಕೂಡ ಬೇಗ ಎದ್ದುಬಿಟ್ಟಿದ್ದಾಳೆ ಅವಳು. 7:30ಗೆಲ್ಲ ಬಂದು ಇಲ್ಲಿ ಬರಿತಾ ಇದ್ದಾಳೆ. ತುಂಬ ಚಳಿ ಇದೆ ಅಂತ ಹೇಳ್ಬಿಟ್ಟು ಈ ರೀತಿ ವೇಲ್ನ ಸುತ್ತಕೊಂಡಿದ್ದಾಳೆ ಅವಳು. ಇಲ್ಲ ಸಾರಿ ಥರ ಮಾಡ್ಕೊಳ್ತಿದ್ಲು. ನೋಡಿ, ಪುಟಾಣಿ ಬೆಕ್ಕಿನ ಮರಿ ಕೂಡ ಅಲ್ಲೇ ಆಟ ಆಡ್ತಾ ಇದೆ.
ಇವಾಗ ನಾನು ಕೆಳಗಡೆ ಎಲ್ಲ ಮನೆ ಸುತ್ತಮುತ್ತಲು ಕ್ಲೀನ್ ಮಾಡಿಬಿಟ್ಟು ನಾನಿವಾಗ ಟೆರೆಸ್ಸಿಗೆ ಬಂದೆ. ನೋಡಿ, ಇಲ್ಲಿ ಮೂಲಂಗಿ ಗಿಡದಲ್ಲಿ ತುಂಬ ಹೂಗಳಿಂದ ತುಂಬ್ಕೊಂಡ್ಬಿಟ್ಟಿದೆ, ವೈಟ್ ಕಲರ್ ಹೂಗಳು. ಯಾರಾದರೂ ಮೂಲಂಗಿ ಹೂವು ನೋಡಿಲ್ಲ ಅಂದರೆ ನೋಡಿ ಯಾವ ರೀತಿ ಇರುತ್ತೆ ಅಂತೇಳಿ. ತುಂಬಾ ಆಗಿಬಿಟ್ಟಿದೆ. ಹಾಗೆ ಇಲ್ಲಿ ನೆಲನೆಲ್ಲಿ ನೋಡ್ಬೋದು. ತಂಬಳಿ ಚಟ್ನಿ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇಟ್ಕೊಂಡಿದ್ದೀನಿ ನಾನು ಬೆಳೆಸ್ಕೊಂಡು. ಹಾಗೆ ತುಂಬೆ ಹೂ ಕೂಡ ತುಂಬ ಹಾಕ್ಕೊಂಡಿದೆ. ಜಿರೇನಿಯಾ ಕೂಡ ಆಗಿದೆ. ಬೆಳಿಗ್ಗೆ ಎದ್ದು ಬಂದ ತಕ್ಷಣ ಗಿಡಗಳನ್ನು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಗಿಡದಲ್ಲಿ ಈ ರೀತಿ ಹೂಗಳೆಲ್ಲ ಹಾಕ್ಕೊಂಡಿದ್ರೆ ಇನ್ನೂ ಖುಷಿ ನೋಡೋಕ್ಕೆ ಅಲ್ವಾ. ಇದಂತೂ ಯಾವಾಗಲೂ ಹಾಕ್ಕೊಂಡಿರುತ್ತೆ, 365 ದಿನ ಗಿಡದಲ್ಲಿರುತ್ತೆ. ಮನೆಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಇದನ್ನು ಮನೆ ಮುಂದೆಲ್ಲ ಇಟ್ಕೊಂಡ್ರೆ. ಹಾಗೆ ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಹೂಗಳಾಗಿದೆ. ಶೋ ಪ್ಲ್ಯಾಂಟ್ಸ್ನ ಬಿಟ್ಟು ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸು, ಶೋ ಪ್ಲ್ಯಾಂಟ್ಸು ಎಲ್ಲನೂ ಇದೆ ಇಲ್ಲಿ. ಹಾಗೆ ಔಷಧಿಯ ಗಿಡಗಳು ಒಂದೆಲಗ ಎಲ್ಲ ಇದೆ. ಹಾಗೆ ಇಲ್ಲಿ ಗುಲಾಬಿ ಹೂ ಕೂಡ ಹಾಕ್ಕೊಂಡಿದೆ. ತುಳಸಿ ಗಿಡದಲ್ಲಿ ನೋಡಿ ಎಷ್ಟೊಂದು ಬೀಜಗಳಾಗಿದೆ. ಬೀಜಕ್ಕೆ ಅಂತಲೇ ಬಿಟ್ಕೊಂಡಿದ್ದೀನಿ. ಪುಟ್ಟ ಪುಟ್ಟ ಸಸಿಗಳನ್ನ ರೆಡಿ ಮಾಡ್ಕೊಳ್ಳೋಣ ಕವರ್ನಲ್ಲೆಲ್ಲ ಅಂತೇಳ್ಬಿಟ್ಟು ಬೀಜಕ್ಕೆ ಬಿಟ್ಕೊಂಡಿರೋದು ಇದು. ಅರ್ಶಿನ ನೋಡಿ ಇಲ್ಲಿ ಹಾರ್ವೆಸ್ಟಿಂಗಿಗೆ ಬಂದಿದೆ ಇದು. ಇವಾಗ ಅರ್ಶಿನ ಬೆಳೆಯುವಂಥ ಟೈಮ್, ಈಗ ಅರ್ಶಿನ ಕಿತ್ಬಿಟ್ಟು ಬೆಳೆಸುವಂಥ ಟೈಮು. ಚಳಿಗಾಲದಲ್ಲೇ ಅರ್ಶಿನನೆಲ್ಲ ಕಿತ್ತು ತೆಗೆಯುವಂಥದ್ದು. ನೋಡಿ ಎಷ್ಟೊಂದು ಅರ್ಶಿನ ಹಾಕ್ಕೊಂಡಿದೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಸುಮಾರು ಕಿತ್ಕೊಂಡು ಹೋಗಿದ್ದೀನಿ ನಾನು ಅಡುಗೆಗೆ ಅಂತೇಳಿ. ಹಾಗೆ ಈ ಗಿಡದಲ್ಲೂ ಕೂಡ ಗುಲಾಬಿ ಹೂ ಹಾಕ್ಕೊಂಡಿದೆ. ಇವಾಗ ಮನೆ ಸುತ್ತಮುತ್ತಲು ಕ್ಲೀನ್ ಎಲ್ಲ ಮಾಡಿಬಿಟ್ಟು ಕೆಳಗಡೆ ಇರುವಂಥ ಎಲ್ಲ ಗಿಡಗಳಿಗೂ ನೀರು ಹಾಕಿ ಮೇಲ್ ಬಂದಿದ್ದಾಯಿತು. ಇವಾಗ ಮೇಲ್ಗಡೆ ಇರುವಂಥ ಗಿಡಗಳಿಗೆಲ್ಲ ನೀರು ಹಾಕಬೇಕು. ಬೇಗ ಬೇಗ ನೀರು ಹಾಕ್ಬಿಟ್ಟು ಹೋಗಿ ತಿಂಡಿ ರೆಡಿ ಮಾಡ್ತೀನಿ. ಹಸ್ಬೆಂಡು ವಾಕಿಂಗ್ ಹೋಗಿದ್ದಾರೆ, ಅವ್ರು ಬಂದು ತಿಂಡಿ ತಿಂತಾರೆ. ಅದಕ್ಕೋಸ್ಕರ ಈ ಕೆಲಸವೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವಾಗ ಬೆಳಬೆಳಿಗ್ಗೆ ಒಂಥರ ಪ್ರಶಾಂತವಾದಂಥ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಅಷ್ಟೊಂದು ಬೆಳಕು ಬಂದಿಲ್ಲ. 7:30 ಆಯಿತು, 7:45 ಆಯಿತು, 7:30 ಅಲ್ಲ 7:45 ಆಯಿತು. ಇವಾಗ ಬೇಗ ಬೇಗ ನೀರು ಹಾಕ್ಬಿಟ್ಟು ಹೋಗ್ಬಿಡ್ತೀನಿ. ಇನ್ನು ಕಸದ ಗಾಡಿ ಬರೋ ಟೈಮ್ ಆಗಿದೆ, ಅದು ಕೂಡ ಬಂದುಬಿಡುತ್ತೆ. ಇಲ್ಲೆಲ್ಲ ಕ್ಲೀನಿಂಗ್ ಕೂಡ ಮಾಡಿದ್ದಾಗಿದೆ ನಿನ್ನೆ, ಮತ್ತು ಇವತ್ತು ತೊಳೆಯೋಕ್ಕೆ ಹೋಗಲ್ಲ, ಇನ್ನು ನಾಳೆ ತೊಳಿತೀನಿ. ದಿನ ಬಿಟ್ಟು ದಿನ ನಾನಿಲ್ಲಿ ಕ್ಲೀನ್ ಮಾಡ್ತೀನಿ, ಪ್ರತಿದಿನ ತೊಳೆಯೋಕ್ಕೆ ಹೋಗಲ್ಲ. ನಿನ್ನೆ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ನಲ್ಲ, ಇನ್ನು ನಾಳೆ. ಇವಾಗ ಬೆಕ್ಕಿನ ಮರಳು ಕೂಡ ತೊಗೊಂಡು ಬಂದಿದ್ದೀನಿ, ಅದನ್ನು ತೊಳೆದು ಇಲ್ಲಿ ಒಣಗಿದೆಯಲ್ಲ ಆ ಮರಳನ್ನ ಹಾಕ್ಕೊಂಡು ಹೋಗ್ಬೇಕು ಇವಾಗ. ಇಲ್ಲಿ ನೋಡಿ ನೆಲನೆಲ್ಲಿನ ಈ ಗ್ರೋ ಬ್ಯಾಗಿಂದ ಹೊರಗಡೆ ಎಲ್ಲೋ ತುದಿಯಲ್ಲೂ ಸ್ವಲ್ಪ ಹಾಕ್ಕೊಂಡು ಆಚೆ ಬಂದಿದೆ ಗಿಡ. ಈ ಕಡೆಯಿಂದ ಒಳಗಡೆ ಬೇರಿದೆ, ಅದ್ರ ಹೊರಗಡೆ ಗಿಡ ಬಂದ್ಬಿಟ್ಟಿದೆ. ಇವತ್ತಿದನ್ನ ಚಟ್ನಿ ಮಾಡಿ ಖಾಲಿ ಮಾಡಬೇಕು. ಅಲ್ಲಿಂದ ಗಿಡ ಕೂಡ ಕಿತ್ತು ತೆಗಿಬೇಕು. ಹಾಗೆ ಇದ್ರೊಳಗಡೆ ನೆಲಬಸಲೆ ಕೂಡ ಹಾಕ್ಕೊಂಡಿದೆ. ಎಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಕರ್ಕಲಿ ಗೊಜ್ಜು ಎಲ್ಲ ಚೆನ್ನಾಗಿರುತ್ತೆ ಹಸಿ ಎಲ್ಲ ಮಾಡಿದರೆ ಇದ್ರದ್ದು. ನೋಡಿ, ಇಷ್ಟು ಮಣ್ಣಿನ ಚೀಲ ತರಿಸಿಟ್ಕೊಂಡಿದ್ದೀನಿ, ರೀಪಾಟಿಗೆಲ್ಲ ಬೇಕಾಗತ್ತಂತೇಳಿ. ಈ ಮಣ್ಣಿಗೆ ನಾನು ಪಾಟ್ ಮಿಕ್ಸ್ ರೆಡಿ ಮಾಡಿ ಇಟ್ಟಿರ್ತೀನಿ. ಮಣ್ಣು, ಗೊಬ್ಬರ, ಮರಳು ಎಲ್ಲ ಹಾಕಿ ರೆಡಿ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸುಣ್ಣ ಎಲ್ಲ ಹಾಕಿ ಬೇಕಾದಾಗ ನಾವು ಗಿಡಗಳಿಗೆ ಹಾಕ್ಕೋಬೋದು ಅಂತೇಳಿ. ಶೋ ಪ್ಲ್ಯಾಂಟಿಗೂ ಕೂಡ ನೋಡಿ ಹುಳಗಳ ಬಾಧೆ ಬರುತ್ತೆ. ನೋಡ್ಬೋದು ಇಲ್ಲಿ ಯಾವ ರೀತಿ ಆಗಿದೆ ಅಂತೇಳಿ. ಎಷ್ಟೊಂದು ಹುಳಗಳು ತುಂಬ್ಕೊಂಡ್ಬಿಟ್ಟಿದೆ ನೋಡಿ. ಇನ್ನು ಈ ಎಲೆ ಎಲ್ಲ ಕಟ್ ಮಾಡಿ ಹಾಕಬೇಕು. ಹೊಸ ಚಿಗುರೆ ಬರಬೇಕು, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಏನೇ ಮೆಡಿಸಿನ್ ಹಾಕಿದ್ರು ಇಷ್ಟೊಂದು ಹುಳಗಳನ್ನು ಓಡಿಸೋದು ಸ್ವಲ್ಪ ಕಷ್ಟದ ಕೆಲಸನೇ. ಎಲ್ಲ ಎಲೆಗೂ ಬಂದ್ಬಿಟ್ಟಿದೆ ನೋಡಿ. ಫ್ರೆಶ್ ಆಗಿ ಮರಳು ಹಾಕ್ಬಿಟ್ರೆ ಬಂದು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡತ್ತೆ ಅದು. ಕಾಲಲ್ಲಿ ಕೆದರಿ ಕೆದರಿ ಹಾಕತ್ತೆ. ತೊಳೆದಿರೋ ಮರಳು ಹಾಕಿದ ತಕ್ಷಣ ಏನು ಖುಷಿ ಆಗುತ್ತೋ ಏನೋ ಗೊತ್ತಿಲ್ಲ, ಮರಳು ಆಡೋದೇ ಕೆಲಸ. ನಾನು ಹಸ್ಬೆಂಡ್ ಇವಾಗ ಇಬ್ಬರು ಹೊರಗಡೆ ಹೊರಟಿದ್ವಿ. ಹೊಸ ಬಿಲ್ಡಿಂಗಿಗೆ ವಾಲ್ ಟೈಲ್ಸ್ ಮತ್ತು ಬಾತ್ರೂಮಿಗೆ ಕೆಳಗಡೆ ಹಾಕೋದಕ್ಕೆ ಕಲ್ಲು ಇದು ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಈಗ. ಮತ್ತು ಗ್ರಾನೈಟ್ ಕೂಡ ತಗೋಬೇಕು.